ಶಿವಮೊಗ್ಗ ನಗರ ಬಿಜೆಪಿ ಘಟಕದ ವತಿಯಿಂದ ಇವತ್ತು ಆಗ್ರಹ. ಇದೇ ತರ ಮುಂದುವರೆದ್ರೆ ನಾವು ಯಾರು ಹಿಂದೆ ಕಾರ್ಯಕರ್ತರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಈಗ ಮುಗಿಸ್ತಾ ಇದ್ದೇನೆ.
ತೆಗಿಯೋ, ಆಟ ಆಡ್ಬೇಡ.
ಭಾರತ್ ಮಾತಾ ಕಿ ವಂದೇ ವಂದೇ ಬಂಧಿಸಿ ಬಂಧಿಸಿ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಿದಂತ ಗೂಂಡಾಗಳಿಗೆ ಗುಂಡಿಕ್ಕಿ ಗುಂಡಿಕ್ಕಿ.
ಆ ಕಡೆಯಿಂದ ತೆಗಿಬೇಕಾ, ಮುಂದಿಂದ ತೆಗಿಬೇಕಾ?
ಬೆಳಗಾಂ ಪೊಲೀಸ್ ಇಲಾಖೆ ಮೇಲೆ ಆ ಸಮುದಾಯ ಮಾಡಿರುವಂತಹ ಒಂದು ಹೇಯ ಕೃತ್ಯ ನಾವು ನೋಡಿದೀವಿ. ಮೈಸೂರಿನಲ್ಲಿ ನಡಿ ನಡೆದತಕ್ಕಂತ ಆ ಸಮುದಾಯದ ಏನು ಹಲ್ಲೆ ಏನಿದೆ ಅದನ್ನ ನಾವು ನೋಡಿದೀವಿ. ಇವತ್ತು ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ರಕ್ಷಣೆ ಈ ಸರ್ಕಾರದಿಂದ ಆಗಲ್ಲ. ಈ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಂದ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಾವುಗಳು ತಮ್ಮ ಯೋಚನೆ ತಕ್ಕಂತೆ ಈಗಾಗಲೇ ನಾವೇನು ಹೇಳಿದೀವಿ, ಆ ಕೊಲೆಗಡಕರನ್ನ ಬಂಧಿಸೋದಲ್ಲ, ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂತ ಆಗ್ರಹವನ್ನ ಜಿಲ್ಲಾ ಸಮಿತಿ ಇವತ್ತು ಮಾಡ್ತಾ ಇದೆ. ಭಾರತ್ ಮಾತಾ ಕಿ. ನಿಜವಾಗ್ಲೂ ಒಬ್ಬ ಹಿಂದೂ ಕಾರ್ಯಕರ್ತ ವಾಪಸ್ ಬರ್ತಾನೋ ಇಲ್ಲೋ.